ತುಂಗಭದ್ರಾ ಡ್ಯಾಮ್ ಈಗಾಗಲೇ ರಾಜ್ಯಾದ್ಯಂತ ಮಾತ್ರವಲ್ಲ ದೇಶಾದ್ಯಂತ ಹೆಸರು ಮಾಡಿರ್ತಕ್ಕಂಥ ವಿಷಯ ಆದ್ರ ರೈತರು ಕಂಗಾಲಾಗಿದ್ರು ಅದರ ಒಂದು ರೀತಿಯಲ್ಲಿ ಇಲ್ಲ ಅಂತ ನೋಡಿ ಇವ್ರ ವಿರುದ್ಧ ಹೋರಾಟ ನಮ್ಮ ನಮ್ ಮುಖಗಳೆಲ್ಲ ಕಪ್ಪಾಗಿದೆ ಆಮೇಲೆ ನಮ್ಮನ್ನು ಕೇಳಿದ್ರು ಎಲ್ಲಿದೆ ನನ್ನ ಕಪ್ಪು ಚುಕ್ಕೆ ತೋರ್ ನಾನ್ ಹೇಳ್ತೀನಿ ಸಿದ್ದರಾಮಯ್ಯನವರು ಕಾಗೆಯಲ್ಲಿ ಯಾರಾದರೂ ಕಪ್ಪು ಚುಕ್ಕೆ ಕಾಗೆ ಇರೋದೇ ಕಪ್ಪು ಅದರಲ್ಲಿ ಚುಕ್ಕೆ ಚುಕ್ಕೆ ತೋರಿಸಿ ಅಂತಂದ್ರೆ ಏನ್ ತೋರಿಸ್ಬೇಕು ನಾವು ಈ ಭ್ರಷ್ಟಾಚಾರದಲ್ಲಿ ಮುಳುಗಿ ಸಿದ್ದರಾಮಯ್ಯ ಪೂರ್ತಿ ಕಾಗೆ ತರ ಕಪ್ಪಾಗಿ ಹೋಗ್ಬಿಟ್ಟರೆ ನಮ್ಗೆ ಕಪ್ಪು ಚುಕ್ಕೆ ತೋರಿಸಿ ಅಂದ್ರೆ ಎಲ್ಲಪ್ಪ ತೋರಿಸ್ಬಿಟ್ಟು ನಾವು ಸಿದ್ದರಾಮಯ್ಯ ನಂಗೆಲ್ಲ ಕೇಳ್ಬೇಡ್ರಿಗಳು ಅಸ್ಥಿರವಾಗಿವೆ ಬಿಜೆಪಿ ಬಂದ ಮೇಲೆ ಕೇಜ್ರಿವಾಲ್ ಹೇಳ್ತಾರೆ ಅಲ್ಲಲ್ಲ ಒ ಯಾರೋ ಮಾಡೋ ಅವಕಾಶ ಅವಶ್ಯಕತೆ ಇಲ್ಲ ಕೇಚರೇವಾದು ಏನು ಇಲ್ಲ ಅಂತಂದ್ರೆ ಕೋರ್ಟ್ಗಳು ಯಾಕೆ ಜಾಮೀನು ಕೊಡ್ಲಿಲ್ಲ ತಕ್ಷಣ ಇದು ಯಾರೋ ಟಾರ್ಗೆಟ್ ಮಾಡಿದ್ದಾರೆ ಅಂತ ಯಾವ್ದಾದ್ರು ಕೋರ್ಟ್ ಹೇಳ್ತ ಎಲ್ಲ ತಮ್ಮ ರಕ್ಷಣೆಗೆ ಈ ರೀತಿಯ ಮಾತುಗಳನ್ನ ಆಡೋದು ಬೇಕಾಗಿಲ್ಲ ಇವೆಲ್ಲ ಕರಪ್ಷನ್ ಕೇಸ್ಗಳಲ್ಲಿ ಸಿಕ್ಕಾಕೊಂಡವ್ರನ್ನ ನಾವು ನಾವು ಯಾರೋ ರಕ್ಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅವರನ್ನ ಅವ್ರು ಮಾಡಿದ ತಪ್ಪುಗಳನ್ನು ಎತ್ತಿ ತೋರಿಸಿದ್ರೆ ಟಾರ್ಗೆಟ್ ಅಂತ ಅದು ಅದಕ್ಕೊಂದು ಟಾರ್ಗೆಟ್ ಅನ್ನೋ ಹೆಸರು ಇವ್ರು ಮಾಡಿದ ತಪ್ಪುಗಳನ್ನು ತೋರಿಸಿದ್ರೆ ಟಾರ್ಗೆಟ್ ಅನ್ನೋ ಹೆಸರು ಇದೆಯಾ ಅದಕ್ಕೆ ಅರ್ಥ ಮಾಡ್ಕೊಳ್ಬೇಕು ತಪ್ಪು ಮಾಡಿದವರು ಇವತ್ತು ಉಪ್ಪು ತಿಂದ ಅವರು ನೀರು ಕುಡಿಬೇಕಂತಾರಲ್ಲ ಹಾಗೆ ತಪ್ಪು ಮಾಡಿದವರು ಕಾನೂನನ್ನ ಅಡಿಯಲ್ಲಿ ಅವರ ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ ಆ ಕಾರಣದಿಂದಲೇ ಇದಾಗಿರ್ತಕ್ಕಂಥದ್ದು ಆದ್ರಿಂದ ತಕ್ಷಣ ರಾಜೀನಾಮೆ ಕೊಡಬೇಕು ಸಬೋಬುಗಳು ಇಲ್ಲಿ ನಡೆಯೋದಿಲ್ಲ ಬೇಕಾಗಿಲ್ಲ ರಾಜ್ಯಪಾಲರು ಅವರು ಪಾಪ ಇಂದಿನ ಸ್ಟೋರಿ ಗೊತ್ತಿಲ್ಲ ಅವರು ಬಿಜೆಪಿಯಲ್ಲಿ ಇದ್ರು ಅದರಿಂದ ಹಳೆ ಸ್ಟೋರಿ ಗೊತ್ತಿಲ್ಲ ಅವ್ರಿಗೆ ನಾನು ಹೇಳ್ತೇನೆ ಕಾಂಗ್ರೆಸ್ ಅವಧಿಯಲ್ಲಿ ಎಷ್ಟು ಸರ್ಕಾರಗಳು ನೆಲ ನೆಲ ಕಚ್ಚಿವೆ ಇಳಿಸಿ ಅವ್ರಿಗೆ ಲೆಕ್ಕ ಕೂಡ ಕೇಳಿ ನೋಡೋಣ ಕರ್ನಾಟಕದಲ್ಲೇನೆ ಏನೇನಾಯ್ತು ಆಂಧ್ರಪ್ರದೇಶದಲ್ಲಿ ಎನ್ ಟಿ ಆರ್ ಸರ್ಕಾರ ಯಾರು ದಬ್ಬಿತ್ತು ಅದು ಕಚ್ಚಿಲ್ವಾಳದ ಬಿದ್ದಿಲ್ವಾ ಈ ರೀತಿ ಎಷ್ಟು ಸರ್ಕಾರಗಳಾಗಿವೆ ಇದು ಕಲಿಸಿಕೊಟ್ಟವರು ಕಾಂಗ್ರೆಸ್ನವರು ಈಗ ಅದೇ ಬುದ್ಧಿಯಲ್ಲಿ ಮಾತಾಡ್ತಿದ್ದಾರೆ ಅವರು ನಮ್ಮ ಅವಧಿಯಲ್ಲಿ ಯಾವ ಸರ್ಕಾರಗಳು ಬಿದ್ದಿಲ್ಲ ಯಾವ್ದಾದ್ರು ಬಿದ್ದಿದ್ರೆ ಕರೆಕ್ಟ್ ಹೇಳ್ಬಹುದು ನೀವು ಯಾವ ಯಾರೇ ತಪ್ಪು ಮಾಡಿದ್ರೆ ಅವ್ರನ್ನ ಕ್ಷಮಿಸೋದಿಲ್ಲ ಅದು ನಮ್ಮ ತೀರ್ಮಾನ ನಮ್ಮ ಸರ್ಕಾರಗಳ ತೀರ್ಮಾನ ಆದ್ರಿಂದಾಗಿ ತಪ್ಪು ಮಾಡಿದವರು ಕಾನೂನನ್ನು ಅಡಿಯಲ್ಲಿ ಬರಲೇಬೇಕು ಅದಾಗಿರ್ತಕ್ಕಂಥದ್ದು ಏನು ಇಲ್ಲಿ ಸೊಬೂಬ್ ಹೇಳ್ತಕ್ಕಂಥದ್ದು ಅದು ಬೇಕಾದಷ್ಟು ಹೇಳ್ತಾರೆ ಇವತ್ತು ರಾಜ್ಯಪಾಲರು ಏನಕ್ಕೆ ಮತ್ತೆ ಅಷ್ಟು ದೊಡ್ಡ ಭವನ ಇಟ್ಕೊಂಡು ಕಾವಲು ಕಾಯ್ಬೇಕಾದ್ರು ಅವರು ಕಾನೂನಾತ್ಮಕವಾಗಿ ಏನ್ ಕರ್ಕೊಂಡು ಮಾಡಿ ಮಾಡಿದ್ದಾರೆ ಇದನ್ನು ಮೀರಿ ನಿಮಗೆ ಕಾನೂನ ಬಗ್ಗೆ ನಿಮ್ಗೆ ಗೌರವ ಇದ್ದಾರೆ ಕೋರ್ಟ್ ಇದೆ ಅಂತ ಹೇಳಲಿಕ್ಕೆ ಇವ ಯಾರಿಗೂ ಅಧಿಕಾರ ಇಲ್ಲ ಈಗ ತಪ್ಪು ಅಂತ ಹೇಳಲಿಕ್ಕೆ ಅಧಿಕಾರ ಇರೋದು ಕೇವಲ ಕೋರ್ಟ್ಗೆ ಆ ಕೋರ್ಟ್ನವ್ರು ಮಾತಾಡಿದ್ರೆ ಅದಕ್ಕೆ ಬೆಲೆ ನಾವು ಕೊಡ್ತೇವೆ ಮತ್ತ ಯಾರೇ ಮಾತಾಡಿದ್ರು ಅವ್ರ ರಕ್ಷಣಾ ರಕ್ಷಣೆಯ ಆಟ ಆಡ್ತಾವ್ರೆ ಅಂತಲೇ ಅರ್ಥ